ಸಮಾಜದಲ್ಲಿರುವ ದೌರ್ಜನ್ಯ ಹಾಗೂ ಅಸ್ಪೃಶ್ಯತೆ ಹೋಗಲಾಡಿಸಲು ಬೀದಿ ನಾಟಕಗಳು ಒಂದು ಆಯುಧವಾಗಲಿ: ಕೌಸರ್ ಅಹ್ಮದ್. ಅಸ್ಪೃಶ್ಯತೆ ಒಳಗೊಂಡಂತೆ ಸಮಾಜದಲ್ಲಿರುವ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಲು ಬೀದಿ ನಾಟಕಗಳು ಒಂದು ಆಯುಧವಾಗಲಿ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಕೌಸರ್ ಅಹ್ಮದ್ ತಿಳಿಸಿದರು. ಅವರು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಲೂರು ಪಟ್ಟಣದ ಬಸ್ ನಿಲ್ದಾಣ ಮುಂಭಾಗದಲ್ಲಿ ಹಿರಿಯ ಕಲಾವಿದ ಬಿ.ಟಿ. ಮಾನವ ತಂಡದಿಂದ ದೌರ್ಜನ್ಯ ಪ್ರತಿಬಂಧ ಅಸ್ಪೃಶ್ಯತೆ ನಿವಾರಣೆ ಅರಿವು ಮೂಡಿಸುವ ಬೀದಿನಾಟಕ ಕಾರ್ಯಕ್ರಮದಲ್ಲಿ ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷ ಕಳೆದರೂ ಅಸ್ಪೃಶ್ಯತೆ ಆಚರಣೆ ಇಂದಿಗೂ ಜೀವಂತವಾಗಿರುವುದು ವಿಷಾದನೀಯ. ಜನಾಂದೋಲನದ ರೀತಿಯಲ್ಲಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಾಗ ಮಾತ್ರ ಅಸ್ಪೃಶ್ಯತೆ ತೊಲಗಿಸಲು ಸಾಧ್ಯ. ಸಾಮಾಜಿಕ ಕಾರ್ಯಕ್ರಮಗಳನ್ನು ವೈಜ್ಞಾನಿಕ ಮನೋಭಾವದಿಂದ ನೋಡಿದಾಗ ಅಸ್ಪೃಶ್ಯತೆ, ಜಾತಿ ಪದ್ಧತಿ ಹಾಗೂ ತಾರತಮ್ಯ ಹೋಗಲಾಡಿಸಬಹುದು. ಅಸ್ಪೃಶ್ಯತೆ ಆಚರಣೆಯಿಂದ ದೇಶದ ಅಭಿವೃದ್ಧಿ ಕುಂಠಿತಗೊಂಡಿದೆ. ಸಮಾಜದ ಅಭಿವೃದ್ಧಿಯ ಮೇಲೆ ದುಷ್ಪರಿಣಾಮ ಬೀರುವ ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆಗೆ ಪ್ರತಿಯೊಬ್ಬರೂ ಮುಂದಾಗಬೇಕು. ಅಸ್ಪೃಶ್ಯತೆ ಎಂಬುದು ಸಾಮಾಜಿಕ ಪಿಡುಗಾಗಿದ್ದು, ದಲಿತರಷ್ಟೇ ಅಲ್ಲದೆ ಇತರೆ ಜನಾಂಗದವರು ಅಸ್ಪೃಶ್ಯತೆಗೆ ಒಳಗಾಗುತ್ತಿದ್ದಾರೆ. ಗ್ರಾಮೀಣ ಭಾಗಗಳಲ್ಲಿ ದೌರ್ಜನ್ಯ, ಅಸ್ಪೃಶ್ಯತೆಯ ಆಚರಣೆ ಹೆಚ್ಚು ಕಂಡುಬರುವುದರಿಂದ ಬೀದಿ ನಾಟಕಗಳು, ಜಾನಪದ ಹಾಡುಗಳ ಮೂಲಕ ಅರಿವು ಮೂಡಿಸುವ ಅವಶ್ಯಕತೆ ಇದೆ. ಈ ಪಿಡುಗಿನಿಂದ ತೊಂದರೆಗೆ ಒಳಗಾದವರ ರಕ್ಷಣೆ ಹಾಗೂ ಸಬಲೀಕರಣಕ್ಕಾಗಿ ಸರ್ಕಾರ ಕಾನೂನನ್ನು ಮತ್ತು ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಸಾರ್ವಜನಿಕರು ಇದರ ಉಪಯೋಗಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಸಹಾಯಕ ನಿರ್ದೇಶಕ ಕೇಶವಮೂರ್ತಿ, ಎಎಸ್ಐ ನಾಗೇಶ್, ಪಟ್ಟಣ ಪಂಚಾಯಿತಿ ನಿವೃತ್ತ ನೌಕರ ಮಂಜುನಾಥ್, ಹಿರಿಯ ಕಲಾವಿದ ಬಿಟಿ ಮಾನವ ಸೇರಿ ಹಲವು ಗಣ್ಯರು ಇದ್ದರು.
ನೆನೆದೇನು ಎಲ್ಲೋದಿರಿಗೆ ಬೆಳೆಯೋಳ ಮುಂತಾಯ, ಯಾರ ನೆನೆದೇನು ಎಲ್ಲೋದಿರಿಗೆ ಬೆಳೆಯೋಳ ಮುಂತಾಯ.
ಗಂಜಿ.
ಹೌದಾ ಮರ?
ಗಂಜಿ ನಿಮ್ಮ ಮಕ್ಳಿಗೆ ನಮ್ಮ ಮನೆಯಾಗ ಗಂಜಿ ಕೊಡದ ಹೋಗ್ ಹೋಗ್ ಅನಿಷ್ಟ.
ಹಂಗಲ್ಲ ನೋಡಿ ಅಮ್ಮನರೇ. ಏನು ಮಾಡಿ ಏನು ಫಲವಣ್ಣ ಓ ರಾಮಣ್ಣ, ನಿನ್ನ ಗೋಳನು ಕೇಳೋ ಯಾರಣ್ಣ. ಪಗಲು ಇರುಳು ದುಡಿದು ಸೋದೆ, ಅವರ ಇವರ ಕಾಲ ಹಿಡಿದೆ, ನಿನ್ನ ಮಗನಿಗೆ ಗಂಜಿಯ ಇಲ್ಲವಲ್ಲೋ ಓ ರಾಮಣ್ಣ, ನಿನ್ನ ಗೋಳನು ಕೇಳೋ ಯಾರಣ್ಣ. ಓ ನಾನೇತು ಯಾರ್ಯಾರ ನೆನೆದೇವು, ಎಲ್ಲೋ ಬಿರಿಗೆ ಬೆಳೆದೇವು ಓಂತಾಯ ನೆನೆದೇನು, ಎಲ್ಲೋ ಜರಿಗೆ ಬೆಳೆಯೋಳ ಓಂತಾಯ ನೆನೆದೇನು.
ಎಲ್ಲೆಲ್ಲಿ ದೌರ್ಜನ್ಯ ಪ್ರಕರಣ ಜಾಸ್ತಿ ಮರುಕಳಿಸ್ತಾ ಇದ್ದಾವೆ, ಅಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದು. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಜೊತೆಗೂಡಿಸಿದ್ದಾರೆ. ವಿಶೇಷವಾಗಿ ನಮ್ಮ ಮಾನವರವರ ಟೀಮು ಮತ್ತು ಸಾರ್ವಜನಿಕರು, ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ವಿಶೇಷವಾಗಿ ಪತ್ರಿಕಾ ಪ್ರತಿನಿಧಿಗಳು ಬಂದಿದ್ದಾರೆ. ಇದು ಪ್ರಚಾರ ಆಗಬೇಕು. ಈ ಸಂವಿಧಾನ ಆಶಯಕ್ಕೆ ವಿರುದ್ಧವಾಗಿ ನಡೆದುಕೊಂಡ್ರೆ ಏನೇನು ಕಾನೂನು ಅವರಿಗೆ ಅವಲಂಬಿತ ಆಗ್ತಾರೆ, ಕಾನೂನು ತೊಡಕು ಏನಾಗ್ತದೆ, ಅವೆಲ್ಲ ಪ್ರತಿಬಂಧ ಮಾಡುವ ಕರ್ತವ್ಯ ನಮ್ಮ ಇಲಾಖೆಯದಾಗಿದೆ. ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸಾಕಷ್ಟು ಸವಲತ್ತು ಸಿಕ್ಕಿದ್ದು ಮತ್ತು ಅವರ ಮೇಲೆ ಯಾವುದೇ ದೌರ್ಜನ್ಯ ಆಗದಂಗೆ ತಡೆಯುವ ಗುರಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಆಗಿದೆ. ಹಾಗಾಗಿ ಈ ಬೀದಿ ನಾಟಕದ ಮೂಲಕ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವು ಸಾರ್ವಜನಿಕರು ಇದನ್ನ.